ಕುಟುಂಬ ಜಗಳ, ಪ್ರೀತಿ ಪ್ರೇಮ ವೈಫಲ್ಯ, ಆಸ್ತಿ ಗಲಾಟೆ, ಆರೋಗ್ಯ ಸಮಸ್ಯೆ ಸೇರಿ ನೂರಾರು ಸಮಸ್ಯೆಗಳು ಒಂದೇ ಸ್ಥಳದಲ್ಲಿ ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ನಿವಾರಣೆ ಆಗುತ್ತಿದೆ. ಅದು ಎಲ್ಲಿ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇದ್ರೆ ಈ ಸ್ಟೋರಿ ನೋಡಿ. ಎಲ್ಲಿ ನೋಡಿದ್ರೂ ಭಕ್ತ ಸಾಗರ, ಕಾಲಿಡೋಕು ಜಾಗವಿಲ್ಲದಷ್ಟು ಜೋಡಿ ಆಲದ ಮರಗಳನ್ನ ಸುತ್ತುವರಿಯುತ್ತಿರೋ ಸಹಸ್ರ ಸಹಸ್ರ ಭಕ್ತರು. ಕೈಯಲ್ಲಿ ಕೆಂಪು ಬಟ್ಟೆ ಸುತ್ತಿದ ಹರಕೆ ಕಾಯಿ ಕಟ್ಟಿ ಮೌನದಲ್ಲೇ ತಾಯಿ ಬಳಿ ಅಳಲು ತೋಡಿಕೊಳ್ಳೋ ಜನ. ಹೌದು, ಇಷ್ಟೆಲ್ಲ ದೃಶ್ಯಗಳಿಗೆ ಸಾಕ್ಷಿ ಆಗ್ತಿರೋದು ಕಾಟೇರಮ್ಮ ದೈವಶಕ್ತಿ ಪೀಠ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಂಬಳೀಪುರ ಗ್ರಾಮದಲ್ಲಿ ತಾಯಿ ಕಾಟೇರಮ್ಮ ನೆಲೆಸಿದ್ದಾಳೆ. ಈ ಶಕ್ತಿ ಪೀಠದಲ್ಲಿ ನಡೆಯದ ಚಮತ್ಕಾರವೇ ಇಲ್ಲ ಎನ್ನಲಾಗ್ತಿದೆ. ಏನೇ ಹರಕೆ ಇದ್ದರೂ ಕ್ಷಣಾರ್ಧದಲ್ಲಿ ತಾಯಿ ಪರಿಹಾರ ಮಾಡ್ತಾಳೆ ಎಂಬ ನಂಬಿಕೆ ಇಲ್ಲಿದೆ. ಹೀಗಾಗಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಸಾವಿರಾರು ಭಕ್ತಾದಿಗಳು ಈ ದೈವಶಕ್ತಿ ಸ್ಥಳಕ್ಕೆ ಸಾಲುಗಟ್ಟಿ ಬರುತ್ತಿದ್ದಾರೆ. ಕಂಬಳೀಪುರ ಗ್ರಾಮದಲ್ಲಿ ಈ ದೈವಶಕ್ತಿ ಬರೋಬ್ಬರಿ ಮುನ್ನೂರು ವರ್ಷಗಳಿಂದ ನೆಲೆಸಿದೆ ಎಂಬುದು ಪ್ರತೀತಿ. ಹಲವು ಕೌತುಕ ಹಾಗೂ ಸಾಕಷ್ಟು ಇತಿಹಾಸವನ್ನು ತನ್ನ ಹೆಸರಿನಲ್ಲಿ ಬರೆದುಕೊಂಡಿರುವ ಈ ಸ್ಥಳಕ್ಕೆ ನಿತ್ಯವೂ ಸಾವಿರಾರು ಭಕ್ತರ ದಂಡು ಹರಿದು ಬರುತ್ತಿದೆ. ಇಲ್ಲಿ ಪ್ರಮುಖವಾಗಿ ಜೋಡಿ ಆಲದ ಮರವಿದ್ದು ಮರದಲ್ಲಿ ಕಾಟೇರಮ್ಮ ದೇವಿ ನೆಲೆಸಿದ್ದಾಳೆ ಎಂಬುದು ಇಲ್ಲಿನ ನಂಬಿಕೆ. ಹೀಗಾಗಿ ವಾರದ ಏಳು ದಿನಗಳಲ್ಲಿ ಸಾವಿರಾರು ಭಕ್ತರ ದಂಡೇ ಹರಿದು ಬರುತ್ತಿದೆ. ಪ್ರತ್ಯಂಗರಾ ದೇವಿ ಅಂತಲೂ ಕರೆಯುವ ಈ ದೇವಿಯ ಸ್ಥಾನಕ್ಕೆ ನಾಡಿನ ಭಕ್ತರು ಸೇರಿ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು ಸೇರಿ ವಿದೇಶಿ ಭಕ್ತರು ಬಂದು ನಮಿಸಿ ಆಲದ ಮರಕ್ಕೆ ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ ಕಟ್ಟಿ ಹೋಗುತ್ತಿದ್ದಾರೆ. ಇಷ್ಟೆಲ್ಲ ದೈವಶಕ್ತಿ ಇರುವ ಈ ಅಮ್ಮನವರ ಪೀಠಕವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ಕೆಲಸವೂ ಆಗ್ತಿದೆ. ಬರೋಬ್ಬರಿ ಇನ್ನೂರ ಐವತ್ತೆರಡು ಅಡಿ ಎತ್ತರದ ಪ್ರತ್ಯಂಗಿರಾ ದೇವಿಯ ಪ್ರತಿಮೆ ನೂತನವಾಗಿ ನಿರ್ಮಾಣವಾಗ್ತಿದೆ. ಈ ಪ್ರತಿಮೆ ಅಂತಿಮವಾದರೆ ಇಡೀ ವಿಶ್ವದಲ್ಲೇ ಅತಿ ಎತ್ತರದ ಪ್ರತಿಮೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಅಂತಿಮವಾಗಿ ಇಪ್ಪತ್ತು ಇಪ್ಪತ್ತೈದರ ವೇಳೆಗೆ ಪ್ರತಿಮೆ ಅನಾವರಣ ಆಗಲಿದೆ ಎಂದು ದೇವಸ್ಥಾನದ ಮೂಲ ಅರ್ಚಕರಾದ ರಾಮಯ್ಯ ತಿಳಿಸಿದ್ದಾರೆ. ಒಟ್ಟಾರೆ ನಂಬಿಕೆಯ ಪ್ರತಿಬಿಂಬವಾಗಿರುವ ಈ ಶಕ್ತಿಪೀಠ ಇನ್ನಷ್ಟು ಹೆಸರುವಾಸಿಯಾಗಲಿ ಅನ್ನೋದು ಭಕ್ತರ ಆಶಯವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದೇವಾಲಯದ ಅರ್ಚಕರ ಫೋನ್ ನಂಬರ್ ಕೂಡ ಇದೆ, ಮಾಹಿತಿಯನ್ನು ಪಡೆದುಕೊಳ್ಳಿ.
ಸರ್ ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಈ ಒಂದು ಜೋಡಿ ಗ್ರಾಮದಲ್ಲಿ ಕಂಬಳೀಪುರ ಮತ್ತು ಕೆಂಪಾಪುರ ಎನ್ನುವ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವ ಈ ಒಂದು ಪುಣ್ಯಕ್ಷೇತ್ರ.
ಆ ಒಂದು ಜೋಡಿ ಹಾಲ್ದ ಮರ ದರ್ಶನಕ್ಕೋಸ್ಕರ ನಮ್ಮ ರಾಜ್ಯದ, ಹೊರ ರಾಜ್ಯದ, ಹೊರ ದೇಶಗಳಿಂದ ಸಹಿತ ಜನಸಾಗರವೇ ಹರಿದು ಬರುತ್ತಿದೆ. ಏನಕ್ಕೆ ಬರ್ತಾರಂದ್ರೆ, ಯಾರು ನಂಬಿಕೆ ಇಲ್ಲದ್ರೆ ಯಾರು ಬರಲ್ಲ. ಅವರವರ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬೇಕು, ಅವರವರ ಕಷ್ಟಗಳು, ಅವ್ರಿಗೆ ಯಾವುದೇ ಒಂಥರ ಕಷ್ಟ ಇರ್ಬೋದು, ನರದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರ, ಶತ್ರು ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದು ಅಂತ ಹೇಳೋದಕ್ಕಾಗಲ್ಲ. ಮಾನವ ಜನ್ಮದಲ್ಲಿರಂತ ಎಲ್ಲಾ ತರದ ಸಮಸ್ಯೆಗಳಿಗೂ ಈ ಒಂದು ಜೋಡಿ ಹಾಲ್ದ ಮರಕ್ಕೆ ಬಂದು ಈ ಒಂದು ಕ್ಷೇತ್ರದಲ್ಲಿ ಕೊಡುವಂತ ಪೂರ್ಣ ಫಲನ ಅವರವರ ಸಮಸ್ಯೆಗೆ ತಕ್ಕಟ್ಟಾದಂತ ಮಂತ್ರನ ತಗೊಂಡು ಆ ಮಂತ್ರಕ್ಕೆ ತಕ್ಕಟ್ಟದ ತಕ್ಕಟ್ಟಾದಂತ ಪ್ರದಕ್ಷಿಣೆನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಆ ದೇವಿಯ ಒಂದು ಸೇವೆ ಮಾಡ್ತಾರೋ ಅವಳವಳ ಅವರ ಒಂದು ಸಂಕಲ್ಪಗಳು ಆದಷ್ಟು ಆ ಒಂಬತ್ತು ವಾರ ಮುಗಿಯೋದ್ರೊಳಗಡೆ ಸಂಕಲ್ಪ ಸಿದ್ಧಿ ಆಗುತ್ತೆ, ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದು ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆಯಿಂದ ಮಾಡಬೇಕು. ಅದು ಯಾರೇ ಮಾಡ್ಲಿ, ಭಗವಂತನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಕ್ಷೇತ್ರಕ್ಕೆ ಬಂದು ಕ್ಷೇತ್ರದ ದರ್ಶನ ಮಾಡಿ ಇಲ್ಲಿ ಕೊಡಂತ ಒಂದು ಪೂರ್ಣ ಫಲನ ಸಮಸ್ಯೆಗೆ ತಕ್ಕಂತ ಮಂತ್ರ ತಗೊಂಡು ಯಾರು ಪ್ರದಕ್ಷಿಣೆ ಮಾಡ್ತಾರೋ ಅವರ ಸಮಸ್ಯೆ ಪರಿಹಾರ ಆಗೋದ್ರಂತ ಶತಸಿದ್ಧ. ಅವರು ಕೊಡಂತ ಒಂದು ನೂರೈವತ್ತು ರೂಪಾಯಿನ ಒಂದು ಟ್ರಸ್ಟ್ ಮುಖಾಂತರ ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಇದನ್ನ ದೇವಾಲಯದ ಕಟ್ಟಡ ನಿರ್ಮಾಣ, ನಿಮಗೆ ಕಾಣಿಸ್ತಾ ಇರ್ಬೋದು, ದೇವಾಲಯದ ಕಟ್ಟಡ ನಿರ್ಮಾಣಕ್ಕೋಸ್ಕರ, ಮಹಾಪ್ರತ್ಯಂಗಿರಿ ದೇವಿಯ ದೇವಾಲಯದ ಕಟ್ಟಡ ನಿರ್ಮಾಣಕ್ಕೋಸ್ಕರ ಹಾಗೂ ಇನ್ನೂರ ಐವತ್ತೆರಡು ಇನ್ನೂರ ಐವತ್ತೆರಡು ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿಗೆ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿಗೆ ಉಪಯೋಗಿಸ ಉಪಯೋಗಿಸತಂಥದ್ದು ಕಾಣ್ತಾ ಇರ್ಬೋದು ನಮ್ಮ ಹಿಂದೆ. ಈ ಒಂದು ಫೌಂಡೇಶನ್ ಬಂದ್ಬಿಟ್ಟು ನಲವತ್ತಡಿಯಿಂದ ಭೂಮಿಯಿಂದ ಒಳಗಡೆ ನಲವತ್ತಡಿಯಿಂದ ಬರ್ತಾ ಇರೋಂಥದ್ದು ಫೌಂಡೇಶನ್. ಮೊಟ್ಟ ಮೊದಲ ಬಾರಿಗೆ ಇಡೀ ವಿಶ್ವದಲ್ಲೇ ಈ ಭೂಮಂಡಲದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಮಹಾಪ್ರತ್ಯಂಗಿರಿ ದೇವಿ, ಅದರಲ್ಲೂ ಪ್ರತ್ಯಂಗಿರ ದೇವಿ ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಹೊಸಕೋಟೆ ತಾಲೂಕಲ್ಲಿ ಈ ಒಂದು ಪುಟ್ಟ ಗ್ರಾಮದಲ್ಲಿ ತಲೆ ಎತ್ತಲಿದೆ. ಈ ಒಂದು ವಿಗ್ರಹ ಲೋಕಾರ್ಪಣೆ ಆದ್ರೆ ಆದ್ರೆ ಅಂತಲ್ಲ ಆಗುತ್ತೆ. ಇನ್ನು ಎರಡು ವರ್ಷಕ್ಕೆ ತಾಯಿನ ಲೋಕಾರ್ಪಣೆ ಮಾಡ್ತೀರಿ. ಮಾಡಿದಾಗ ವಿಶ್ವದಲ್ಲೇ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ಅನ್ನೋದು ಪ್ರಪಂಚಕ್ಕೆ ಪರಿಚಯ ಆಗುತ್ತೆ. ಸರ್, ಇಲ್ಲಿ ವಿಶೇಷತೆ ಏನಂದ್ರೆ ಮನುಷ್ಯನಿಗೆ ಎಂಥದೇ ಒಂದು ಸಮಸ್ಯೆ ಇರಲಿ, ಅದು ಯಾವುದೇ ಸಮಸ್ಯೆ ಇರಲಿ, ಬಂದು ಅವಳ ಸೇವೆ ಮಾಡಿಕೊಂಡು ಅವ್ರ ಸಮಸ್ಯೆಗೆ ತಕ್ಕ ಮಂತ್ರ ಇಸ್ಕೊಂಡು ತಾಯಿ ಸೇವೆ ಮಾಡ್ಕೊಂಡ್ರೆ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಕ್ಲಿಯರ್ ಆಗುತ್ತೆ ಅದು. ಅದು ಒಂದು. ಎರಡನೇದು, ಇಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗಿತೀರಿ. ಆ ದೃಷ್ಟಿ ಮನುಷ್ಯನಿಗೆ ನರದೃಷ್ಟಿ ಅನ್ನೋದು ಭಾರಿ ದರಿದ್ರ. ಆ ಒಂದು ನರದೃಷ್ಟಿ ಇಮಿಡಿಯೇಟ್ಲಿ ಕ್ಲಿಯರ್ ಆಗುತ್ತೆ ನಿಂಬೆಹಣ್ಣು ದೃಷ್ಟಿಯಲ್ಲಿ. ಒಂದು ತಡೆಕಾಯಿ ಹೊಡಿತೀರಿ. ಏನಕ್ಕಪ್ಪ ತಡೆಕಾಯಿ ಹೊಡಿತಂದ್ರೆ, ಈ ಜೈಂಟ್ಸ್ ಪೇನ್ ಬರ್ತದೆ, ಮೈಕೈ ನೋವು ಬರ್ತದೆ. ಈ ಮೂರು ದಾರಿಗಳಲ್ಲಿ ಪೂಜೆ ಹಾಕಿರ್ತಾರೆ, ಆ ಪೂಜೆನ ತಿಳಿದೋ ತಿಳಿದೋ ದಾಟ್ಬಿಟ್ಟಿರ್ತಾರೆ. ಅದು ಹಾಸ್ಪಿಟ್ಲ್ಗೆ ಹೋದ್ರೆ ಮೇಲಾಗಲ್ಲ. ಹಾಸ್ಪಿಟ್ಲ್ಗೆ ಹೋದ್ರೆ ಏನು ಇಲ್ಲಪ್ಪ ಅಂತ ಟ್ಯಾಬ್ಲೆಟ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಕಳಿಸ್ತಾರೆ, ಪೇನ್ ಕಿಲ್ಲರ್ ಕೊಟ್ಟು ಕಳಿಸ್ತಾರೆ. ಮತ್ತೆ ಅದು ಇದಾದ್ಮೇಲೆ ಮತ್ತೆ ಅದೇ ತರ ಆಗ್ತಾ ಇರ್ತದೆ. ಈ ಪೇನ್ಸು, ಜೈಂಟ್ ಪೇನ್ಸು, ದೃಷ್ಟಿ ದೋಷಗಳು, ಈ ಗ್ರಹ ಚೇಷ್ಟೆಗಳು ಇವೆಲ್ಲ ಒಂದು ತಡೆಕಾಯಲ್ಲಿ ಪರಿಹಾರ ಸಿಗುತ್ತೆ. ಇದು ಕ್ಷೇತ್ರದಲ್ಲಿ ವಿಶೇಷವಾಗಿ ನಡೆಯುವಂಥದ್ದು. ವಿಶೇಷವಾಗಿ ಇಲ್ಲಿ ತೀರ್ಥಸ್ಥಾನ ಅಂತ ಮಾಡ್ತಾರೆ. ಇಲ್ಲಿ ಈ ಒಂದು ತೀರ್ಥಸ್ಥಾನದಲ್ಲಿ ಹೆಣ್ಮಕ್ಳಿಗೆ ಅವರವರ ಒಂದು ಸಮಸ್ಯೆಗಳು, ಆರೋಗ್ಯದಲ್ಲಿ ಕೆಲವು ಸಮಸ್ಯೆಗಳಿರ್ತವೆ ಹೆಣ್ಮಕ್ಳಿಗೆ, ಗುಪ್ತ ರೋಗಗಳಿರ್ತವೆ. ಆ ಒಂದು ಸಮಸ್ಯೆಗಳ ಪರಿಹಾರ ಆಗುತ್ತೆ. ಅಕಾಲ ಮತ್ತು ನಿವಾರಣೆ ಆಗುತ್ತೆ. ಚರ್ಮ ರೋಗ, ಸೋರಿಯಾಸಿಸ್, ಬಿಳಿ ಮಚ್ಚೆ, ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಶ್ರೀದೋಷ, ಪಿತೃದೋಷ, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆಗಳು, ಈ ತರ ಸಮಸ್ಯೆಗಳೆಲ್ಲ ಆ ಒಂದು ತೀರ್ಥ ಸ್ನಾನದಲ್ಲಿ ಪರಿಹಾರ ಸಿಗುತ್ತೆ. ಯಾವ ರೀತಿಯಪ್ಪ ತೀರ್ಥ ಸ್ನಾನ ಅಂದ್ರೆ, ನಾವಿಲ್ಲಿ ಹದಿನಾಲ್ಕು ನದಿ ನೀರನ್ನು ತಂದು, ಸಮುದ್ರ ನೀರು, ಹನ್ನೊಂದು ತರ ತೀರ್ಥಗಳು ಇವೆಲ್ಲ ತಂದು ಮಹಾಯಾಗದಲ್ಲಿಟ್ಟು ಒಂದೆಲ್ಲ ಒಂದ್ ಕಡೆ ಶೇಖರಣೆ ಮಾಡಿಟ್ಟಿರ್ತಾರೆ. ಆಮೇಲೆ ಅಮ್ಮನಿಗೆ ಪ್ರತಿ ಶುಕ್ರವಾರ ಶುಕ್ರವಾರ ರಾಹುಕಾಲ ಅಭಿಷೇಕ ನಡೀತದೆ. ಆ ಅಭಿಷೇಕದಲ್ಲಿ ಇರುವಂತ ನೀರು, ಅಮ್ಮನಿಗೆ ಲೇಪನ ಮಾಡಿದಂತ ಗಂಧ, ಕುಂಕುಮ, ಅರಿಶಿನ, ವಿಭೂತಿ ಇವೆಲ್ಲ ಒಂದು ದೊಡ್ಡ ಒಂದು ಪಾತ್ರೆಯಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಈ ನೀರನ್ನ ಅವ್ರ ತಲೆ ಮೇಲೆ ಹಾಕಿ ಅವ್ರ ಮೇಲೆ ತಾಯಿನ ಆಯಿಸ್ತೀರಿ. ಅವ್ರಿಗಿರಂತ ನೆಗೆಟಿವ್ ಏನಿದ್ರೆ ಸಹಿತ ವಿತ್ ಇನ್ ಸೆಕೆಂಡ್ಸ್ ಅಲ್ಲೇ ಕ್ಲಿಯರ್ ಆಗುತ್ತೆ. ಅದಕ್ಕೆ ನಾನೇ ನಿದರ್ಶನ ಸರ್. ನಾನು ಒಂದು ಜೀರೋ ಈ ನಾನು ಕೈ ಚಾಚ್ದಿರೋರಿಲ್ಲ ದೇವಸ್ಥಾನ ಕಟ್ಟೋದಕ್ಕೆ. ಎಲ್ಲಾ ನಮ್ಮನ್ನ ಅವರಿಂದ ಓಡಾಡಿಸ್ಕೊಂಡು ನನ್ನ ಬರೀ ಕೈಯಿಂದ ಕಳಿಸಿದ್ರೆ ಹೊರತು ಯಾರು ನನ್ ಸಹಕಾರ ಮಾಡಿಲ್ಲ. ಇವತ್ತೊಂದ್ ದಿನ ಒಂದು ರೂಪಾಯಿ ನನ್ನ ಹತ್ರ ಇಲ್ದಿರ, ಇವತ್ತಿನ ದಿನ ಒಂದು ರೂಪಾಯಿ ಇಲ್ದಿರ, ಇವ ಎರಡು ಒಂದೂವರೆ ವರ್ಷದಿಂದ ಕೆಲಸ ನಡೀತಾ ಐತೆ, ಒಂದು ದಿನ ಕೆಲಸ ನಿಂತಿಲ್ಲ. ಇನ್ನು ಎರಡು ವರ್ಷಕ್ಕೆ ತಾಯಿನ ಪ್ರಪಂಚಕ್ಕೆ ಪರಿಚಯ ಮಾಡ್ತೀನಿ. ಅದು ಒಂದು ಪ್ರಾಜೆಕ್ಟ್ ಬಜೆಟ್ ಕೇಳ್ಬಿಟ್ರೆ ನಮ್ಗೆ ನಿಮ್ಗೆ ಭಯ ಆಗ್ಬಿಡ್ತದೆ. ಅಷ್ಟು ಒಂದು ದೊಡ್ಡ ಮಟ್ಟವಾದಂತ ಪ್ರಾಜೆಕ್ಟ್ ಅದು. ಇದಕ್ಕೆಲ್ಲ ಬಲ ಯಾರು? ಆ ಲಕ್ಷ್ಮಿ. ಭಗವಂತನ ನಂಬಬೇಕು. ನಂಬಿದ್ರೆ ನಾವು ಗೆದ್ರೆ, ನಾವು ನಾವು ಏನ್ ಅಂದ್ಕೊಂಡು ಸಾಧನೆ ಮಾಡ್ತೀರಿ. ನಂಬಿಕೆ ಇಲ್ದ್ರೆ ಏನೋ ಒಂದು ಕಾಟಾಚಾರಕ್ಕೆ ಬಂದು ಏನೋ ಒಂದು ಮಾಡ್ಕೊಂಡ್ರೆ ಯಾವ್ದು ಫಲ, ಯಾರ್ದು ಫಲ ಸಿಗಲ್ಲ. ಯಾರೇ ಆಗ್ಲಿ ಭಗವಂತನ ಮೇಲೆ, ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇರೋಂಥವ್ರು ಯಾರೇ ಆಗ್ಲಿ ತಾಯಿನ ಬಂದು ಸೇವೆ ಮಾಡಿ. ನಿಮಗೆ ಎಂತದೇ ಸಮಸ್ಯೆ ಇರಲಿ, ಏನೇ ತೊಂದರೆ ಇರಲಿ, ಏನೇ ಒಂದು ಸಮಸ್ಯೆ ಇರಲಿ, ತಾಯಿ ನಿಮ್ ಹಿಂದೆ ಇದ್ಕೊಂಡು ನಿಮ್ ಸಮಸ್ಯೆಗೆ ಪರಿಹಾರ ಕೊಡ್ತಾಳೆ.
ಓಕೆ ಓಕೆ
ಇದು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂತ ಪವಾಡಗಳು.
ಓಕೆ ಗುರುಗಳೇ, ನಿಮ್ಮ ಹೆಸರು ಹೇಳ್ಬಿಡಿ, ನಿಮ್ಮ ಪರಿಚಯ ಹೇಳ್ಬಿಡಿ.
ಸರ್, ನಮ್ಮ ಹೆಸರು ರಾಮು ಅಂತೇಳಿ ಈ ಕ್ಷೇತ್ರದಲ್ಲಿ ಧರ್ಮಾಧಿಕಾರಿಗಳು, ಸೇವಕರು ಅಂದ್ಕೊಳ್ಳಿ.
ಹೌದು ಹೌದು ಹೌದು, ಖಂಡಿತ ಸರಿ, thank you.
ಶಕ್ತಿ ಇದೆ ಸರ್.
ಹಾ
ಹತ್ತು ವರ್ಷದಾಗ ನಮ್ದು ಆರು ಲಕ್ಷ ಎತ್ಕೊಂಡು ಯಾರೋ ಹೋಗಿದ್ರು. ಇವಾಗ ಅವ್ರಾಗ ಅವರೇ ಬಂದಿದ್ದಾರೆ, ಆರು ಲಕ್ಷನೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅವ್ರದ್ದು ಏನಿದೆ ಅದೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ. ನಾವು ಅಂದ್ಕೊಂಡ್ ಬಂದಿರೋದು ಆಗಿದೆ ಸರ್.
ಹ್ಮ್ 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 ಹ್ಮ್
ಇದು ಎಂಟನೇ ವಾರ ಆಗಿದೆ. ಇನ್ನೊಂದು ಅರ್ಕೆ ಅನ್ಕೊಂಡಿದ್ರು ಮಗನ ಬಗ್ಗೆ, ಅದನ್ನ ಏ ಇವಾಗ ಇವಾಗ ಇನ್ನೊಂದು ಇನ್ನೂ ಒಂದ್ ಎರಡು ವಾರ ಬಂದು ಗೊತ್ತಾಗುತ್ತೆ ಅನ್ಕೊಂಡಿದ್ದೆ.
ಹ್ಮ್ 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 ಎಷ್ಟು ವಾರದಿಂದ ಬರ್ತಾ ಇದ್ರಮ್ಮ ನೀವು?
ಎಂಟು ಎಂಟು ವಾರ ಆಯ್ತು ಸರ್, ಎಂಟು ವಾರ ಆಯ್ತು.
ಎಂಟು ವಾರ ಆಯ್ತು. ಹ್ಮ್ ಹ್ಮ್
ಮೂರನೇ ವಾರ ನಾಲ್ಕನೇ ವಾರಕ್ಕೆ ಅವರು ಆರು ಲಕ್ಷ ಹತ್ತು ವರ್ಷ ಆಗಿದೆ ಕರೆಕ್ಟಾಗಿ ಅವ್ರ ಎತ್ಕೊ ಬಂದು ಕೊಟ್ಟಿದ್ದಾರೆ ಸರ್.
ಹ್ಮ್ ಅಮ್ಮನ ಬಗ್ಗೆ ಹೆಂಗ್ ಗೊತ್ತಾಯ್ತಮ್ಮ?
ಗೊತ್ತು ಅಂದ್ರೆ ನಮ್ಮ ಕಡೆಯವರು ಬರ್ತಾ ಇದ್ರು, ಇದ್ರಲ್ಲಿ ಟಿವಿಯಲ್ಲಿ ಮೊಬೈಲಲ್ಲಿ ಎಲ್ಲ ತೋರಿಸ್ತಾ ಇದ್ರು.
ಹ್ಮ್
ಅದ್ ನಮ್ ಕಡೆಯವ್ರು ಜಾಸ್ತಿ ದಿನನಿತ್ಯ ಬರ್ತಾ ಇದ್ರು. ನಾನು ಹೋಗ್ತಾ ಹೋಗೋಣ ಅಂದ್ಕೊಂಡ ಹೊತ್ತು ಒಂದ್ ಎರಡು ಕಿತ ಮೂರ್ ಕಿತ ಬರೋ ಹೊತ್ತು ಅವ್ರೆ ಅವ್ರು ಅವ್ರೆ ಬಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅಮ್ಮನ ಶಕ್ತಿ ಬಗ್ಗೆ ಏನ್ ಅನ್ಸುತ್ತೆ?
ಶಕ್ತಿ ಇದೆ ಸರ್, ಶಕ್ತಿ ತುಂಬಾನೇ ಇದೆ.
ಹಾ
ಇನ್ನ ಬರ್ಬೇಕು, ಇನ್ನ ಚೆನ್ನಾಗ್ ಆಗ್ಬೇಕು, ಇನ್ನ ಚೆನ್ನಾಗಿ ಜನನು ಬರ್ಬೇಕು.
ಓಕೆ, ನಿಮ್ಮ ಹೆಸರು ಹೇಳಿ.
ನೀಲಮ್ಮ.
ನಾವ್ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ಫೇಸ್ಬುಕ್ ಅಲ್ಲಿ ನೋಡಿವು, ಫೇಸ್ಬುಕ್ ಅಲ್ಲಿ ನೋಡ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ಪ್ರಾಬ್ಲಮ್ ಇತ್ತಲ್ಲ, ಹಂಗಾಗಿ ಬಂದಿದ್ದು ಇಲ್ಲಿಗೆ. ಬಂದು ಒಂಬತ್ತು ನಾವ್ ಅರಸೀಕೆರೆ, ಅರಸೀಕೆರೆಯಿಂದ ಬಂದಿದ್ದು.
ಎಲ್ಲಿಂದ ಬಂದ್ರಮ್ಮ? ಹಾ ಹಾ ರಾತ್ರಿ ಎಷ್ಟು ಬಿಡ್ರಿ ಅಲ್ಲಿ?
ರಾತ್ರಿ ಮೂರುವರೆ ಟ್ರೈನು.
ಏನೆಲ್ಲ ಸಮಸ್ಯೆಗಳು ನೀವು ನೋಡ್ಕೊಂಡು ಬಂದಿದ್ರಮ್ಮ, ಹೇಳ್ಬೋದಾ ಅಥವಾ ಅಮ್ಮನ ಹತ್ರ ಹರಕೆ ಹರಕೆ
ಇಲ್ಲ ಸರ್, ಹರಕೆ ಒತ್ತಿದೀವಿ, ಅದಕ್ಕೆ ಆದ್ಮೇಲೆ ತಾನೇ ಹೇಳಕ್ ಸಾಧ್ಯ. ಫಸ್ಟ್ ಕೆಲೆ ಹೇಳಿದ್ರೆ ಫಲ ಸಿಗಲ್ಲ.
ಒಂದ್ ನಂಬಿಕೆ ಅಮ್ಮನ ಮೇಲೆ?
ಹಾ, ನಂಬಿಕೆ ಸರ್, ನಂಬಿಕೆ ಇದೆ, ನಂಬಿಕೆ ಇಟ್ಟೆ ಬಂದಿರೋದು.
ಹ್ಮ್ ಹ್ಮ್.